Hi, welcome back to my channel Modalaalu. ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಇವತ್ತು ನಾವು vaccination ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಕೊಡೋಣ. Vaccination ಅಂದರೆ ಕೇವಲ ಇಂಜೆಕ್ಷನ್ ಅಲ್ಲ, ಇದು ಜೀವನ ರಕ್ಷಣೆ. ನಿಮಗೆ ಪ್ರಶ್ನೆ ಬರಬಹುದು, ವ್ಯಾಕ್ಸಿನ್ ಹೇಗೆ ವರ್ಕ್ ಮಾಡುತ್ತೆ ಅಂತ. ವ್ಯಾಕ್ಸಿನ್ ಕೊಟ್ಟಿದ ನಂತರ ನಮ್ಮ ದೇಹ ವೀಕ್ ಅಥವಾ ಇನ್ಆ್ಯಕ್ಟಿವ್ ಜರ್ಮ್ನ ಗುರುತಿಸಿ ಆ್ಯಂಟಿಬಾಡೀಸ್ ತಯಾರು ಮಾಡುತ್ತೆ. ಮುಂದಿನ ಸಮಯದಲ್ಲಿ ರಿಯಲ್ ಇನ್ಫೆಕ್ಷನ್ ಬಂದಾಗ ದೇಹ ರೆಡಿ ಇರುತ್ತೆ, ಆ್ಯಂಟಿಬಾಡೀಸಿಂದ ಫೈಟ್ ಮಾಡುತ್ತೆ. ವ್ಯಾಕ್ಸಿನೇಷನಿಂದ ಪ್ರೊಡ್ಯೂಸ್ ಆಗಿರುವ ಆ್ಯಂಟಿಬಾಡೀಸ್ ನಿಮಗೆ ಇನ್ಫೆಕ್ಷನ್ ಬಂದಾಗ ಅದು ನಿಮಗೆ ಫೈಟ್ ಮಾಡಿ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ವ್ಯಾಕ್ಸಿನೇಷನ್ ಇಂದ ನಿಮಗೆ ಯಾವ ಡಿಸೀಸ್ ಪ್ರಿವೆಂಟ್ ಆಗುತ್ತೆ ಅಂದರೆ TB prevent ಆಗುತ್ತೆ, polio, measles, hepatitis B, diphtheria ಮತ್ತು ಇನ್ನು ಹಲವು ಸೀರಿಯಸ್ ರೋಗಗಳಿಂದ ರಕ್ಷಣೆ ಕೊಡುತ್ತೆ. Vaccination ಕೊಡುವುದರಿಂದ ಕೆಲವು ಮೂಢನಂಬಿಕೆಗಳನ್ನು ನಾವು ಇಲ್ಲಿ ನೋಡೋಣ. ವ್ಯಾಕ್ಸಿನಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ, ಈ ಮೂಢನಂಬಿಕೆಗಳನ್ನು ಬಿಡಿ. ಸ್ವಲ್ಪ ಫೀವರ್ ಬರೋದು ಕಾಮನ್, ಆದರೆ ಸಿವಿಯರ್ ಸೈಡ್ ಎಫೆಕ್ಟ್ಸ್ ತುಂಬ ರೇರ್. Vaccination ಮಕ್ಕಳು ಮಾತ್ರ ಅಲ್ಲ, ಅಡಲ್ಟ್ಸ್ಗೆ ಕೂಡ ಕೊಡ್ಬೋದು. ಅಡಲ್ಟ್ಸ್ಗೆ influenza vaccine, pneumococcal, tetanus boosters ಮುಖ್ಯ. Especially elderly, diabetic patients, pregnant patients, ಮಕ್ಕಳಿಗೆ ಮತ್ತು ಹೆಲ್ತ್ ಕೇರ್ ವರ್ಕರ್ಸ್ ಕೂಡ ಕೊಡ್ಬೋದು. Vaccination ಭಯ ಬೇಡ, ಇಮ್ಯುನೈಸೇಷನ್ ಶೆಡ್ಯೂಲ್ ಫಾಲೋ ಮಾಡಿ. ಡೌಟ್ ಇದ್ದರೆ ಡಾಕ್ಟರ್ನ ಖಂಡಿತ ಭೇಟಿ ಮಾಡಿ. Thank you for watching. ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Modalaalu.